ಸರ್ ನಮಸ್ಕಾರ, ಅದೊಂದು ಓಮ್ನಿ ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ ಸರ್, ಸೇಲ್ಗಿದೆ.
ಮಾಡಲ್ ಎಷ್ಟು ಸರ್ ಅದು?
ಸರ್, ಅದು ಟೂ ತೌಸಂಡ್ ಏಯ್ಟೀನ್ ಮಾಡಲು sir.
Sir, owner ಎಷ್ಟಿದ್ದಾರೆ ಗಾಡಿಗೆ?
Sir, single owner sir.
Sir, ಎಷ್ಟು ಚೆನ್ನಾಗಿದೆ ಗಾಡಿ?
ಸರ್, ಅದು ಐವತ್ತಾರು ಸಾವಿರ ಕಿಲೋಮೀಟ್ರ್ ಎಲ್ಲ ಇದು ಶೋರೂಮ್ ಸರ್ವಿಸ್ ಓಡಿದೆ ಸರ್.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
ಸರ್, ಎಲ್ಲ ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
Sir, five seater, eight seater sir ಅದು?
ಸರ್, ಅದು seven plus one eight seater sir.
Sir, L P G ಐತೆ, ಪ್ಯೂರ್ ಪೆಟ್ರೋಲ್ ಸರ್?
ಸರ್, ಅದು ಪ್ಯೂರ್ ಪೆಟ್ರೋಲ್ ಸರ್.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಸರ್, ಎಲ್ಲ ಎಲ್ಲ ಶೋರೂಮ್ ಸರ್ವಿಸ್ ಸರ್. ಗಾಡಿ ತುಂಬ ಚೆನ್ನಾಗಿದೆ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಹಾಂ ಸರ್, ಎಲ್ಲ ಗುಡ್ ಆಗಿದೆ.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ sir?
ಹತ್ತು ವರ್ಷ ಎಫ್ ಸಿ ಬರುತ್ತೆ Sir.
F C insurance ಎಲ್ಲ ರನ್ನಿಂಗ್ ಇದೆ ಸರ್?
ಸರ್, ಇದು ಹತ್ತು ವರ್ಷ ಎಫ್ ಸಿ ಇದೆ, ಎಂಟು ತಿಂಗಳು ಇನ್ಸೂರೆನ್ಸ್ ಇದೆ ಸರ್.
ಸರ್, ಲೋನ್ ಐತೆ ಸರ್ ಗಾಡಿ ಮೇಲೆ?
ಸರ್, ಇಲ್ಲ, ಗಾಡಿ ಫುಲ್ ಕ್ಯಾಶಲ್ಲಿ ಇದೆ.
ಸರ್, ಎಲ್ಲಿ ಗಾಡಿ Location?
Sir, Bengaluru Girinagar.
Sir, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ಸರ್, ನಾವು ಡೀಲರ್ ಸರ್.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಸರ್?
ಸರ್, ನಾವು ಅವ್ರಿಗೆ ಇದು ಸಿ ಸಿ ಎತ್ತಿ ಕೊಡ್ತೀವಿ ಸರ್.
ಅವರೇ ಮಾಡಿಸ್ಕೋಬೇಕಾ?
ಇಲ್ಲ ಅಂದ್ರೆ ಇದು ಅದ್ರ ಚಾರ್ಜಸ್ ಕೊಟ್ರೆ ನಾವೇ ಮಾಡಿಸ್ಕೊಡ್ತೀವಿ ಸರ್. R T O charges.
sir, ಏನೈತ್ರಿ ಗಾಡಿ ರೇಟು?
ಸರ್, ಅದು ತ್ರೀ ಲ್ಯಾಕ್ಸ್ ಸಿಕ್ಸ್ಟಿ ತೌಸಂಡ್ ಹೇಳ್ತೀವಿ, ನೆಗೋಷಿಯಬಲ್ ಕೊಡ್ತೀವಿ ಸರ್ ನಿಮ್ಮ ಕಡೆಯಿಂದ ಬಂದು.
ಸರ್ ಫೈ ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಇನ್ನು?
ಸರ್, ಒಂದು ತ್ರೀ ಫಾರ್ಟಿ ಕೊಡ್ತೀವಿ sir, final to final.
Okay sir, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಕಡೆಯಿಂದ ಬಂದು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರೆ.
Okay okay sir, ಆಯಿತು.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.